ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು ಗುಣಮಟ್ಟದ ಹಾಲು ತರಬೇಕು. ಪಟ್ಟಣದಲ್ಲಿ ಹೈನುಗಾರಿಕೆಯಲ್ಲಿ ತೊಡಗಿರುವ ರೈತರು ಗುಣಮಟ್ಟದ ಹಾಲು ಉತ್ಪಾದನೆ ಆದ್ಯತೆ ನೀಡಬೇಕೆಂದು ನಾಯಕನಹಟ್ಟಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಶ್ವೇತಾ ರವಿಕುಮಾರ್ ಹೇಳಿದರು. ಪಟ್ಟಣದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಚೇರಿಯಲ್ಲಿ ಶುಕ್ರವಾರ ನಡೆದ ಸದಸ್ಯರು ವಾರ್ಷಿಕ ಮಹಾಸಭೆ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಹಕಾರ ಸಂಘಕ್ಕೆ ಹಾಲು ಒಕ್ಕೂಟಕ್ಕೆ ಸೇರ್ಪಡೆಯಾಗಿದ್ದು ಈ ವರ್ಷ 25 ವರ್ಷಗಳನ್ನು ಪೂರೈಸಿದೆ. ನಂದಿನಿ ಉತ್ಪನ್ನವನ್ನು ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳುವುದಿಲ್ಲ. ಹಾಗಾಗಿ ನಮ್ಮ ವ್ಯಾಪ್ತಿಯಲ್ಲಿ ಹೈನುಗಾರಿಕೆಯಲ್ಲಿ ತೊಡಗಿರುವ ಎಲ್ಲ ರೈತರು ಹಸುಗಳ ಆರೋಗ್ಯವಾಗಿ ಕಾಪಾಡಿಕೊಂಡು ಪೌಷ್ಟಿಕ ಆಹಾರವನ್ನು ನೀಡುವ ಮೂಲಕ ಗುಣಮಟ್ಟವನ್ನು ಹಾಲು ಉತ್ಪಾದನೆ ಆದ್ಯತೆ ನೀಡಬೇಕು ಎಂದರು. ಇದರಿಂದ ಸಹಕಾರಿ ಸಂಘವು ಅಭಿವೃದ್ಧಿಯತ್ತ ಸಾಗುತ್ತದೆ. 21,000ದಷ್ಟು ಲಾಭ ಗಳಿಸಿದೆ. ಪ್ಲಾಸ್ಟಿಕ್ ಕ್ಯಾನುಗಳಲ್ಲಿ ಹಾಲು ತರುವುದು ಬೇಡ ಎಂದು ನಮ್ಮ ಕಾರ್ಯಕಾರಿ ಮಂಡಳಿ ಒಪ್ಪಿಗೆ ಮೇರೆಗೆ 66 ಜನ ಉತ್ಪಾದಕರಿಗೆ ಸ್ಟೀಲ್ ಹಾಲಿನ ಕ್ಯಾನುಗಳನ್ನು ಉಚಿತವಾಗಿ ಸರಬರಾಜು ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಶಿವಮೊಗ್ಗ ಹಾಲು ಒಕ್ಕೂಟದ ನಿರ್ದೇಶಕ ಬಿಸಿ ಸಂಜೀವಮೂರ್ತಿ, ಶಿವಮೊಗ್ಗ ಹಾಲು ಒಕ್ಕೂಟದ ಸಹಾಯಕ ವ್ಯವಸ್ಥಾಪಕ ಎಂ ಪುಟ್ಟರಾಜ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಟಿ ಮಂಜುಳಾ, ಪಶು ವೈದ್ಯಾಧಿಕಾರಿ ಡಾಕ್ಟರ್ ಎನ್ ವಿಜಯಕುಮಾರ್ ಮಾತನಾಡಿದರು. ಇದೇ ವೇಳೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ವಿಶ್ವನಾಥ್ ನಾಯಕನಹಟ್ಟಿ, ಕೃಷಿ ಪತ್ತಿನ ಸಹಕಾರದ ಅಧ್ಯಕ್ಷ ಜೆಆರ್ ರವಿಕುಮಾರ್, ನಿರ್ದೇಶಕರಾದ Murugaiah, D Thippeswamy, DB Yogesh, Gangamma, Abhishek, E Rudramuniketti, Thippeswamy, Veerabhadrappa, C Rajanna, ಮುಖ್ಯ ಕಾರ್ಯನಿರ್ವಾಹಕಿ ಬಿಎಂ ಪ್ರೇಮರಾಜ್ ಇನ್ನು ಮುಂತಾದವರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಒಂದು ಅಗ್ರಿಕಲ್ಚರ್ ಇನ್ಸೂರೆನ್ಸ್ ಕಂಪ್ನಿಯವರಿಗೆ ಇನ್ಸೂರೆನ್ಸ್ ಕೊಟ್ಟಿದ್ದೀವಿ. ಇದು ಡೆತ್ ಆದ ಮಾರನೇ ದಿನದಿಂದನೇ ಕೂಡ ಈ ಒಂದು ಇನ್ಸೂರೆನ್ಸ್ ಕವರ್ ಆಗುತ್ತೆ ಅಂತ. ಇದು ಅತ್ಯುತ್ತಮ ಪ್ರೋಗ್ರಾಮ್ ಅಂದ್ರೆ ತಪ್ಪಾಗಲ್ಲ. ಯಾಕಪ್ಪ ಅಂದ್ರೆ ಈ ನಾನು ಎಷ್ಟೋ ಸರಿ ನೋಡಿದ್ದೀನಿ, ವೇಟಿಂಗ್ ಪೀರಿಯಡ್ 15 ದಿನ ಇರುತ್ತೆ, 30 ದಿನ ಇರುತ್ತೆ, 14ನೇ ದಿನ ಹಸು ಸತ್ತೋಗ್ಬಿಟ್ಟಿರುತ್ತೆ. 50ರಿಂದ 70 ಸಾವಿರ, ಈಗ 1 ಲಕ್ಷ ಹಸು ಲಾಸು, ರೈತರಿಗೆ ಲಾಸ್ ಆಗುತ್ತೆ ಡೆತ್ ಆಗ್ಬಿಟ್ರೆ. ಈ ಒಂದು ಕಾರ್ಯಕ್ರಮ ತಂದಿರೋದಕ್ಕೆ ಹೊಸ ಬಾಡಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಎಲ್ಲರೂ ಕೂಡ ಇದನ್ನು ಸ್ಮರಿಸ್ಬೇಕು. ಮೊನ್ನೆ ಕೂಡ ದೇವರಳ್ಳಿ ಹೇಳ್ತಾ ಇದ್ರು, ಸರ್ ಈ ತರ ಹಸು ಒಂದ್ ಸ್ವಲ್ಪ ಸೀರಿಯಸ್ ಆಗಿದೆ, ಡೆತ್ ಆಗಿದೆ, ನನಗೆ ಗೊತ್ತಿರಲಿಲ್ಲ ವಿಚಾರ 3 ದಿನಕ್ಕೆ ಅಂತ. ನನಗೆ ಬಹಳ ಸಂತೋಷ ಆಯ್ತು ಈ ಒಂದು ವಿಚಾರ ಕೇಳಿ.
ಜೂನಿಂದ ಪ್ರಾರಂಭ ಆಗಿದೆ.
ಇಲ್ಲ ಮೇಡಮ್, ನನಗೆ ಗೊತ್ತಿರಲಿಲ್ಲ, ನಿನ್ನೆ ಹೇಳಿದ್ರು ಆ ತರ. ಈ ಒಂದು ನೀವೆಲ್ಲರೂ ಸ್ಮರಿಸ್ಬೇಕು. ಈಗಾಗ ಇವ್ರು ಕೇಳಿದ್ರು, ಈಗ ನಾವು ಒಂದು ಅಂಗಡಿಗೆ ಹೋದ್ರೆ ಸೋನಿ ಟಿವಿನೇ ತಗೋಬೇಕಂತೀವಿ, ಬೇರೆ ಟಿವಿ ತಗೋಬೋದು, ಬೇರೆ ಟಿವಿ ನೂರಾರು ಟಿವಿ ಇರ್ತವೆ. ನಾವು ನಂದಿನಿ ಬ್ರ್ಯಾಂಡೇ ಯಾಕೆ ಅಂತಂದ್ರೆ ನಾವೆಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಈಗ ಸರ್ ಹೇಳ್ದಂಗೆ 3.5 ಡಿಗ್ರಿ ಬರಲೇಬೇಕು, ಅವರು 2 ಬಂದ್ರು ತಗೊಂತಾರೆ. ಇವಾಗ ಒಂದು ಟಿವಿ ಹೋದಾಗ ಸೋನಿ ಟಿವಿ ಆದ್ರೆ ಕೇಳೋದು ಅನುಭವನೇ ಬೇರೆ ಇರುತ್ತೆ, ನೋಡೋ ಅನುಭವನೇ ಬೇರೆ ಇರುತ್ತೆ. ಮಾಮೂಲಿ ಟಿವಿ, ಲೋಕಲ್ ಟಿವಿ ನೋಡೋ ಅನುಭವನೇ ಬೇರೆ ಇರುತ್ತೆ, ಕೇಳೋ ಅನುಭವನೇ ಬೇರೆ ಇರುತ್ತೆ. ಯಾಕೆ ಹಾಕ್ಬೇಕು ಅಂತಂದ್ರೆ ಯಾವುದೇ ರೀತಿಯಾದ ಗುಣಮಟ್ಟದಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಅದರಿಂದ ನಾವು ನಂದಿನಿಗೆ ಹಾಲು ಹಾಕ್ಬೇಕು. ನಾವು ಹೋದ್ರೂ ಇವಾಗ ಮೊಸರು ತಗೊಂಡು ನಾವು ನಂದಿನಿ ಹಾಲು ಮೊಸರು ತಗೊಂಡು ಕುಡಿದ್ರೆ ಘಮ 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 ಅಂತ ಇರುತ್ತೆ. ಅದೇ ದೊಡ್ಡ ತೌಡ್ರು ಇನ್ನೊಂದು ತೌಡ್ರು, ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡೋದು ಬೇಡ, ನಾನು ಹೇಳ್ತಾ ಇರೋದು. ಅದರಲ್ಲಿ ಕಾಂಪ್ರಮೈಸ್, ಎಲ್ಲಿ ಕಾಂಪ್ರಮೈಸ್ ಆಗಿರುತ್ತೋ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಎಲ್ಲ ಇರುತ್ತೋ ಅದ್ರ ಎಫೆಕ್ಟ್ ಬೇರೆ ರೀತಿನೇ ಇರುತ್ತೆ. ಮಕ್ಕಳಾದಿಯಿಂದ ಹಿಡಿದು ವೃದ್ಧಾದಿವರೆಗೂ ಎಲ್ಲರನ್ನೂ ಬಳಸ್ತಾ ಇದ್ದಾರೆ. ಯಾವುದೇ ಒಂದು ಇದರಲ್ಲೂ ಕೂಡ ಕಾಂಪ್ರಮೈಸ್ ಆಗಿಲ್ಲ. ನಾವು ಈ ರೀತಿ ಕಾಂಪ್ರಮೈಸ್ ಆಗದೆ ಇಷ್ಟೆಲ್ಲ ಚೆನ್ನಾಗಿ ನಡ್ಕೊಂಡ್ ಬರೋದ್ರಿಂದ ನಮ್ಮ ಎಲ್ಲ KMFಗಳು ಒಳ್ಳೆ ಲಾಭದಾಯಕ ಆಗ್ತಾ ಇದಾವೆ. ನಾನು ಮುಂದಿನ ದಿನಗಳಲ್ಲಿ ಏನು ಬಯಸ್ತೀನಿ ಅಂತಂದ್ರೆ, ನಮ್ಮ ನಾಯಕನಹಟ್ಟಿಯಲ್ಲಿರುವಂತಹ ಈ MPCS ಈಗ 20,000 ಲಾಭದಲ್ಲಿದೆ. ಮುಂದಿನ ದಿನಗಳಲ್ಲಿ ಇದರ 10 ಪಟ್ಟು ಲಾಭ ಪಡಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಅದೇ ರೀತಿ ಎಲ್ಲರಿಗೂ ಕೂಡ, ಎಲ್ಲರೂ ಈಗಾಗಲೇ ಗೊತ್ತಿದೆ, ಒಂದು ಹಸು ಸಾಕ್ಬೇಕಂದ್ರೆ ಅಣ್ಣನವರಿಗೆ ಸ್ವಂತ ಅನುಭವ ಇದೆ. ಇಂಥ ಅನುಭವ ಇರೋಂಥ ಡೈರೆಕ್ಟರ್ ಆಗಿರೋದು ನಿಮ್ಮೆಲ್ಲರ ಅದೃಷ್ಟ. ಯಾಕಪ್ಪ ಅಂತಂತಂದ್ರೆ ಹಾಲು ಹಾಕದೇ ಇರೋರು ಏನಾರ ಏನಾರು ಮಾಡಿದಾರೆ, ಅದ್ರ ಬಗ್ಗೆ ಡಿಸ್ಕಷನ್ ಬೇಡ. ಈಗ ನಾನೇ ಎಷ್ಟೋ ಸರಿ ವಿಫಲ ಆಗಿದ್ದೀನಿ, ಒಂದೆರಡು ಹಸು ತಗೊಂಡು ಸಾಕಿ ಆಗಲ್ಲ ನನ್ನ ಕೈಲಿ. ಎಲ್ಲ ಅನುಭವ ಐತೆ, ಎಲ್ಲ ನಾಲೆಡ್ಜ್ ಐತೆ. ನೀವು ರೈತರು ಸಾಕ್ದಂಗೆ ನಮ್ ಕೈಲಿ ಸಾಕಕ್ಕಾಗಲ್ಲ. ಎಲ್ಲ ನಾಲೆಡ್ಜ್ ತಿಳುವಳಿಕೆ ಇದ್ರೂ ಕೂಡ ಕಷ್ಟ ಕೆಲವೊಂದು ಟೈಮ್.
ನಿಮಗೆ 15,000 ರೂಪಾಯಿಯನ್ನ ಸಹಾಯಧನವನ್ನು ನಮ್ಮ ಒಕ್ಕೂಟದ ವತಿಯಿಂದ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ರಬ್ಬರ್ ಮ್ಯಾಟ್, ಇವತ್ತೇನು ರಬ್ಬರ್ ಮ್ಯಾಟ್ ನೀವು ಖರೀದಿ ಮಾಡಿದ್ರೆ ಯಥೇಚ್ಛವಾಗಿ ಈ ಸರಿ ನಾವು ಬಡ್ಜೆಟ್ನಲ್ಲಿ ಇಟ್ಟಿದ್ದೀವಿ. ನಿಮ್ಮ ಬೇಡಿಕೆ ಇರ್ತಕ್ಕಂಥ ಯಾರಾದರೂ ನೀವು ಬೇಡಿಕೆಯನ್ನು ಕೊಟ್ಟರೆ ಕಾರ್ಯದರ್ಶಿಗಳ ಮೂಲಕ ನಮ್ಮ ಅಧಿಕಾರಿಗಳು ಅದು ಸಪ್ಲೈ ಮಾಡ್ತಾರೆ. ಅದಕ್ಕೆ ನಾವು 30% ಸಹಾಯಧನವನ್ನು ನಾವು ಅದು ಕಟಾವು ಮಾಡಿ ಉಳಿದ ಹಣವನ್ನು ನಿಮ್ಮ ಮೂಲಕ ಪಡೆದು ನಾವು ಆ ಒಂದು ರಬ್ಬರ್ ಮ್ಯಾಟನ್ನು ಕೊಡ್ತಕ್ಕಂಥದ್ದು. ಮತ್ತು 5 ಹಸುಕ್ಕಿಂತ 10 ಹಸು ಆ ಥರ ಇರ್ತಕ್ಕಂಥವ್ರು ಹಾಲು ಕರಿಯೋದು ಕಷ್ಟ ಆಗುತ್ತೆ. ಕೈಯಲ್ಲಿ ಹಾಲು ಕರಿಬೇಕಂದ್ರೆ ಸ್ವಲ್ಪ ಅವ್ರಿಗೆ ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಕರಿಬೇಕಂದ್ರೆ ಕಷ್ಟ ಆಗುತ್ತೆ. ಅಂಥವ್ರಿಗೆ ಮಿಲ್ಕ್ ಮಿಷಿನ್ಗಳು ಬಂದಿದ್ದಾವೆ, ಹಾಲು ಕರೀತಕ್ಕಂಥ ಮಿಷಿನ್ಗಳು. ಅದನ್ನು ಖರೀದಿ ಮಾಡಿದರೆ ನಮ್ಮ ಒಕ್ಕೂಟದಿಂದ 20,000 ಸಹಾಯಧನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅಗತ್ಯತೆ ನೋಡ್ಕೊಂಡು ಅದು ಒಂದು ನಮ್ಮೊಂದು ಇದು ಮಾಡಿದ್ವಿ, ಇಷ್ಟು ಲೀಟ್ರ್ ಬರಬೇಕು, ಇಷ್ಟು ಲೀಟ್ರ್ ಹಾಕಬೇಕು ಅಂತಂದು ಅದನ್ನು ನೋಡ್ಕೊಂಡು ಅದಕ್ಕೆ ತಕ್ಕಂಥ ಸೌಲಭ್ಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅದ್ರ ಜೊತೆಗೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ, ಯಾಕಂದ್ರೆ ನಾವು ಹಾಲು ಉತ್ಪಾದಕರು ಹಾಲು ಹಾಕ್ಬಿಡ್ತೀವಿ, ಹೋಗ್ಬಿಡ್ತೀವಿ, ಸಿಬ್ಬಂದಿಯವ್ರ ಜವಾಬ್ದಾರಿನೂ ಸಹ ಇರುತ್ತೆ. ಸಿಬ್ಬಂದಿಗಳಿಗೆ ಮುಂಚೆ 15 ವರ್ಷ ಸೇವೆ ಸಲ್ಲಿಸಿ ಅವ್ರು ರಿಟೈರ್ಡ್ ಆದ್ರೆ ಕೇವಲ 1 ಲಕ್ಷ ರೂಪಾಯಿ ನಮ್ಮ ಒಕ್ಕೂಟದಿಂದ ಕೊಡ್ತಾ ಇದ್ವಿ. ಈಗ ಅದನ್ನ 3 ಲಕ್ಷ ರೂಪಾಯಿಗೆ ಹೆಚ್ಚಿಗೆ ಮಾಡಿದ್ವಿ. ಈಗ ಮೊನ್ನೆ ನಮ್ಮ ಆಡಳಿತ ಮಂಡಳಿ ಹೊಸದಾಗಿ ಬಂದ್ಮೇಲೆ. ಅದ್ರ ಜೊತೆಗೆ ಏನು ಇವತ್ತು ಟೆಸ್ಟರ್ ಅಂತ ತಗೊಂಡಿದ್ರೆ ಅವ್ರಿಗೆ ಬರೀ ರಿಟೈರ್ಡ್ ಆದ್ರೆ 15 ವರ್ಷ ಸರ್ವಿಸ್ ಮಾಡಿ ಬರೀ 75,000 ರೂಪಾಯಿ ಕೊಡ್ತಾ ಇದ್ರು ರಿಟೈರ್ಮೆಂಟ್ ಇದು. ನಾವೀಗ 2.25 ಲಕ್ಷ ರೂಪಾಯಿ ಅಂದ್ರೆ 3ರಷ್ಟು ಜಾಸ್ತಿಯನ್ನ ಮಾಡಿದ್ವಿ. ಮತ್ತೆ ಅದ್ರ ಕೆಳಗೆ ಇನ್ನೊಬ್ಬ ಹೆಲ್ಪರ್ ಕೆಲಸ ಮಾಡ್ತಾನೆ, ಮುಂಚೆ ಬರೀ 50,000 ಕೊಡ್ತಾ ಇದ್ವಿ, ಅದನ್ನೀಗ 1.5 ಲಕ್ಷ ರೂಪಾಯಿ ಮಾಡಿದ್ವಿ. ಪ್ರತಿಯೊಂದನ್ನು ಸಹ ನಾವು ಬಹಳಷ್ಟು ಇವತ್ತಿನ ವ್ಯಯಗಳಿಗೆ ನೋಡ್ಕೊಂಡು ಅದರ ಅನುಗುಣವಾಗಿ ಎಲ್ಲವನ್ನು ಹೆಚ್ಚಿಗೆ ಮಾಡಿದ್ದೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಷ್ಟಪಡ್ತೀನಿ. ಅದರ ಜೊತೆಗೆ ನಾವು ಇವತ್ತು ಹಾಲು ಉತ್ಪಾದನೆ ಅಷ್ಟೇ ಅಲ್ಲ, ಅದು ಮಾರಾಟನೂ ಬಹಳ ನಮಗೆ ಪ್ರಮುಖವಾದಂಥ ಜವಾಬ್ದಾರಿ.
ಅದಕ್ಕೆ ಈ ಭಾಗದ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಮಂಜುಳಮ್ಮನ ಇರ್ಬೋದು, ಮತ್ತು ನಮ್ಮ ಇವರು ಸದಸ್ಯರಾಗಿರ್ತಕ್ಕಂಥ ಕುಮಾರ್ ಅವರು, ಮತ್ತು ನಮ್ಮ ಕಮಿಷನರ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವ್ರನ್ನೆಲ್ಲ ನಾವು ಕೋರ್ಕೊಂಡಾಗ ಈ ಭಾಗದಲ್ಲಿ ನೀವೆಲ್ಲ ನೋಡಿರ್ಬೇಕು, ಪಾರ್ಲರ್ಗೆ ಜಾಗವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಸ್ಟ್ರಕ್ಚರ್ ರೆಡಿಯಾಗಿದೆ. ಅಂದರೆ ನಾವು ಮಾರಾಟನೂ ಬಹಳ ಮುಖ್ಯ. ಅದಕ್ಕೋಸ್ಕರ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಒಕ್ಕೂಟದ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಹ ಸಲ್ಲಿಸ್ತೇನೆ. ಈ ಒಂದು ಸಂಘ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅನ್ನೋದು ನಮ್ಮ ಆಸೆ. ಯಾಕೆಂದ್ರೆ ಒಂದು ಕಾಲದಲ್ಲಿ ಬಹಳಷ್ಟು ಹಾಲು ಬರ್ತಾ ಇತ್ತು, ಈಗ ಸ್ವಲ್ಪ ಗುಣಮಟ್ಟ ಆಗಿರ್ಬೋದು, ಇತರೆ ವಿಚಾರಗಳಲ್ಲಿ ಸ್ವಲ್ಪ ಕುಂಠಿತ ಆಗಿದೆ ಅಂತ ಅನಿಸುತ್ತೆ. ಇವತ್ತು ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಏನಿದ್ರು ಉತ್ಪಾದಕರು ಇದನ್ನ ಹೆಚ್ಚಿನ ರೀತಿಯಲ್ಲಿ ಒತ್ತು ಕೊಟ್ಟು ಮಾಡಬೇಕು. ಯಾಕೆಂದ್ರೆ ಖಾಸಗಿಯವರು ಇವತ್ತು ಸಂಸ್ಥೆಗಳನ್ನ ಒಂದು ಬೇಸಿಗೆ ಕಾಲದಲ್ಲೋ ಹಾಲು ಅವರಿಗೆ ಬೇಡಿಕೆ ಜಾಸ್ತಿ ಇದ್ದಾಗಲೂ ಅವು ಒಂಥರ ಅಣಬೆ ಥರ ಉಟ್ಕೊಂತವೆ, ಹಂಗೆ ಅಣಬೆ ಥರ ಸಾಯ್ತವೆ. ಆದರೆ ನಮ್ಮ ನಿರಂತರವಾಗಿ ನಮ್ಮ ಹಾಲು ಒಕ್ಕೂಟ ಏನಿದೆ ವರ್ಷದ 365 ದಿವಸಗಳು ಸಮೇತ ಕಾರ್ಯನಿರ್ವಹಿಸುತ್ತೆ. ಅದ್ರ ಜೊತೆಗೆ ನಮ್ಮಲ್ಲಿ ಯಾವುದೇ ಒಂದು ಈಗ ಖಾಸಗಿಯವರು ಒಂದು ಮನ್ಮಾನಿಟೆಯಲ್ಲಿ ಒಂದು ಪ್ರೈವೇಟ್ ಡೈರಿ ಇದೆ ಅಂದ್ರೆ ಅವ್ರು ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ಇವತ್ತೊಂದು 200 ಲೀಟರ್ ಕಳ್ಸಪ್ಪ ಅಳಸಿ ಅಂತಂದೇಳಿ. ಅವ್ರು ಅದೇ 200 ಲೀಟರ್ ಬಂದು ನೀವು 500 ಲೀಟರ್ ತಗೊಂಡೋದ್ರೆ ಅವ್ರು ತಗೊಳ್ಳೋದಿಲ್ಲ. ನಮ್ದು ಒಕ್ಕೂಟದ ಹಂಗಲ್ಲ. ನೀವು ಇವತ್ತೇನು ನಿಮ್ಮ ಸಂಸ್ಥೆ ರಾತ್ರಿ ಬೆಳಗ್ಗೆ ಸಾಯಂಕಾಲ 250 ಲೀಟರ್ ಬರ್ತಿದೆ, ಅದು 1000 ಲೀಟರ್ ಆದ್ರೂ ಸಹ ತಗೊಳ್ತಕ್ಕಂಥ ಶಕ್ತಿ ನಮ್ಮ ಒಕ್ಕೂಟಕ್ಕಿದೆ ಅಂತಂದೇಳಿ ಈ ಸಂದರ್ಭದಲ್ಲಿ ತಮ್ಮ ಮನವರಿಕೆ ಮಾಡ್ತೀನಿ. ಅದ್ರ ಜೊತೆಗೆ ಅನೇಕ ಸೌಲಭ್ಯಗಳು ಇವತ್ತು ಹಸುಗಳಿಗೆ ವಿಮೆ ಕೊಡ್ತಕ್ಕಂಥದ್ದಿರ್ಬೋದು, ಮತ್ತು ಸಿಬ್ಬಂದಿಗೆ ವಿಮೆ ಕೊಡ್ತಕ್ಕಂಥದ್ದಿರ್ಬೋದು, ಮತ್ತು ಹಾಲು ಉತ್ಪಾದನೆ ಏನು ಇವತ್ತು ಹಾಲು ಹಾಕ್ತಿರೋ ನಿಮಗೂ ಸಮೇತ ನಾವು ವಿಮೆಯನ್ನು ಕವರ್ ಮಾಡಿರ್ತೀವಿ. ನಿಮ್ಮಲ್ಲಿ ವರ್ಷಕ್ಕೆ 150 ರೂಪಾಯಿ ನಾವು ಇಟ್ಕೊಂಡು ಇನ್ನು 450 ರೂಪಾಯಿ ಜೊತೆ ಮಾಡಿ ನಾವು ಇನ್ಸೂರೆನ್ಸ್ ಕಂಪ್ನಿ ಕಟ್ಟಿರ್ತೀವಿ. ಒಂದು ವೇಳೆ ಹಾಲು ಹಾಕ್ತಕ್ಕಂಥವ್ರು 18ರಿಂದ 40 ವರ್ಷದೊಳಗೆ ಯಾರಾದರೂ ಡೆತ್ ಆದರೆ ಅವರಿಗೆ 1 ಲಕ್ಷ ರೂಪಾಯಿನ ನಮ್ಮ ಒಕ್ಕೂಟದ ಮೂಲಕ ನಾವು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದೇ 40 ವರ್ಷದಿಂದ 60 ವರ್ಷದೊಳಗೆ ಇರ್ತಕ್ಕಂಥವ್ರು ಯಾರಾದರೂ ಸಾವಾದರೆ ಅವರಿಗೆ 40,000 ರೂಪಾಯಿ ಕೊಡ್ತಕ್ಕಂಥದ್ದು, ಮತ್ತು 60 ವರ್ಷದ ಮೇಲ್ಪಟ್ಟವ್ರು ಯಾರಾದರೂ ಹಾಲಾಗ್ತಕ್ಕಂಥವ್ರು ನಿಧನ ಹೊಂದಿದ್ರೆ ಅವರಿಗೆ 20,000 ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಜಾಬ್ ಕಟ್ರು, ಇವತ್ತು ಜಾಬ್ ಕಟ್ರು ಯಾರಾದರೂ ನಮ್ಮ ಸಂಸ್ಥೆಯಲ್ಲಿ ನಮ್ಮಲ್ಲಿ ಬೇಡಿಕೆ.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಒಕ್ಕೂಟದ ನಿರ್ದೇಶಕರು ಹಾಗೂ ಕಾರ್ಯಕಾರಿ ಮಂಡಳಿಗಳು, ಮಂಡಳಿ ಅಧ್ಯಕ್ಷರು ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರು, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರುಗಳಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ, 2024 ಹಾಗೂ ಹಾಗೂ ಪಶುವೈದ್ಯರಾದಂತಹ ಪಶುವೈದ್ಯರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತಾ, 2024 ಹಾಗೂ 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಂಗವಾಗಿ ಈ ಸಂಘವು 2001ರಲ್ಲಿ ಆರಂಭವಾಗಿ ಸತತ 5 ವರ್ಷಗಳ ಕಾಲ ಹಾಲು ಉತ್ಪಾದನೆ ಮಾಡುವ ವಿಷಯದಲ್ಲಿ ಹಾಗೂ ಹೆಚ್ಚು ಹಾಲು ಸಂಗ್ರಹ ಮಾಡುವ ವಿಷಯದಲ್ಲಿ ಅತ್ಯುತ್ತಮವಾದಂತಹ ಸಂಘ ಎಂದು ಬಹುಮಾನವನ್ನು ಗಳಿಸಿರುವುದು ಒಂದು ಹೆಮ್ಮೆಯ ವಿಷಯವಾಗಿದೆ. ಹಾಗೂ ಈ ಸಂಘವು ಹಾಲು ಗುಣಮಟ್ಟ ಉತ್ತಮವಾಗಿದ್ದು ಕಾರ್ಯವನ್ನು ನಿರ್ವಹಿಸುತ್ತಿದ್ದು, ಒಕ್ಕೂಟದ ನಿರ್ದೇಶಕರು ಸಂಘದ ಅಭಿವೃದ್ಧಿಗಾಗಿ ಈ ಸಂಘಗಳಿಗೆ ಅನೇಕ ಸಹಾಯವನ್ನು ಮಾಡಿ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮ ಒಕ್ಕೂಟದ ಅಡಿಯಲ್ಲಿ ಸಹಕಾರ ಸಂಘಗಳಿಗೆ ಹಸು ಇನ್ಶೂರೆನ್ಸ್, ಉತ್ಪಾದಕರಿಗೆ ಕಲ್ಯಾಣ ಟ್ರಸ್ಟ್, ರಿಯಾಯಿತಿ ದರದಲ್ಲಿ ಪಶು ಆಹಾರ, ಖನಿಜ ಮಿಶ್ರಣ ಹಾಗೂ ಸಂಘದ ಸದಸ್ಯರಿಗೆ ಯಶಸ್ವಿನಿ ಯೋಜನೆಯನ್ನು ಕೂಡ ಹಾಕಿಕೊಟ್ಟಿದ್ದು ಸಂಘದ ಸದಸ್ಯರಿಗೆ ಹಲವಾರು ಉಪಯೋಗವನ್ನು ಕೂಡ ಮಾಡಿದೆ. ಹಾಲು ಉತ್ಪಾದಕರಿಗೆ ಹಾಲು ಕರೆಯುವ ಯಂತ್ರ ಹಾಗೂ ಮೇವು ಕತ್ತರಿಸುವ ಯಂತ್ರವನ್ನು ರಿಯಾಯಿತಿ ದರದಲ್ಲಿ ನೀಡುತ್ತಿದ್ದು, ಸಂಬಂಧಪಟ್ಟ ನಿರ್ದೇಶಕರು ಇನ್ನೂ ಹೆಚ್ಚಿನ ಯಂತ್ರಗಳನ್ನು ಹಾಗೂ ರೈತರಿಗೆ ಹಾಲು ಉತ್ಪಾದಕ ಸಂಘದವರಿಗೆ ಬೇಕಾದಂತಹ ಅನುಕೂಲಗಳನ್ನು ಮಾಡಿಕೊಟ್ಟು ಆರೋಗ್ಯ ವಿಮೆಯ ವಿಷಯದಲ್ಲೂ ಕೂಡ ಹೆಚ್ಚಿನ ಕಾಳಜಿಯನ್ನು ವಹಿಸಿದ್ದು, ಎಲ್ಲ ರೀತಿಯಲ್ಲೂ ಸದಸ್ಯರಿಗೂ ಹಾಗೂ ಹಾಲು ಉತ್ಪಾದಕ ಸಂಘಕ್ಕೆ.